ಹಾಯ್, ಎಲ್ರಿಗೂ ನಮಸ್ಕಾರ. ಕೃದಯ್ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇಂದು ನಾವು ಭಾರತೀಯ ಸಂಸ್ಕೃತಿಯ ಅತ್ಯಂತ ಮಹತ್ವದ ಹಬ್ಬವಾದ ದಸರಾ ಅಥವಾ ವಿಜಯದಶಮಿ 2025ರ ದಿನಾಂಕ, ಸಮಯ, ಇತಿಹಾಸ ಹಾಗೂ ಅದರ ಆಧ್ಯಾತ್ಮಿಕ ಮಹತ್ವದ ಕುರಿತು ತಿಳಿದುಕೊಳ್ಳೋಣ. ನವರಾತ್ರಿ ಹಬ್ಬ ಯಾವಾಗಲೂ ಕೂಡ ವಿಜಯದಶಮಿಯ ದಿನದೊಂದಿಗೆ ಮುಕ್ತಾಯವಾಗುತ್ತದೆ. 2025ರಲ್ಲಿ ಈ ಪವಿತ್ರ ದಿನವು ಅಕ್ಟೋಬರ್ 2ನೇ ತಾರೀಕು ಗುರುವಾರದಂದು ಬರುತ್ತದೆ. ದಶಮಿಯ ತಿಥಿ ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ 1ನೇ ತಾರೀಕು ಸಂಜೆ 7:01ಕ್ಕೆ. ದಶಮಿ ತಿಥಿ ಮುಕ್ತಾಯಗೊಳ್ಳುವಂಥದ್ದು ಅಕ್ಟೋಬರ್ 2ನೇ ತಾರೀಕು ಸಂಜೆ 7:10ಕ್ಕೆ. ಶ್ರವಣ ನಕ್ಷತ್ರ ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ 2ನೇ ತಾರೀಕು ಬೆಳಗ್ಗೆ 9:13ಕ್ಕೆ. ಶ್ರವಣ ನಕ್ಷತ್ರ ಮುಕ್ತಾಯಗೊಳ್ಳುವಂಥದ್ದು ಅಕ್ಟೋಬರ್ 3ನೇ ತಾರೀಕು ಬೆಳಗ್ಗೆ 9:34ಕ್ಕೆ. ಈ ಶುಭ ಮುಹೂರ್ತಗಳು ವಿಜಯದಶಮಿಯಂದು ವಿಶೇಷವಾಗಿ ಎರಡು ಮಹತ್ವದ ಕಾಲಗಳನ್ನು ಪರಿಗಣಿಸಲಾಗಿದೆ. ವಿಜಯ ಮುಹೂರ್ತ ಅಂತಂದರೆ ಮಧ್ಯಾಹ್ನ 2:12ರಿಂದ ಮಧ್ಯಾಹ್ನ 3 ಗಂಟೆವರೆಗೆ ಇರುತ್ತೆ. ಇನ್ನು ಅಪರಾಹ್ನ ಪೂಜಾ ಕಾಲ ಅಂತಂದರೆ ಮಧ್ಯಾಹ್ನ 1:24ರಿಂದ ಮಧ್ಯಾಹ್ನ 3:48ದವರೆಗೆ ಇರುತ್ತೆ. ಈ ಸಮಯದಲ್ಲಿ ದೇವಿಯ ಪೂಜೆ, ಆಯುಧ ಪೂಜೆ ಅಥವಾ ಶಮಿ ಪೂಜೆ ಮಾಡಿದರೆ ಅದು ಅತ್ಯಂತ ಪುಣ್ಯಕರ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ದಸರಾ ಹಬ್ಬವು ರಾಮಾಯಣ ಮತ್ತು ದೇವಿ ಮಹಾತ್ಮ್ಯದೊಂದಿಗೆ ಆಳವಾದ ಸಂಬಂಧವನ್ನು ಹೊಂದಿದೆ. ದಸರಾ ಅಂತಂದರೆ ಶ್ರೀರಾಮನ ವಿಜಯೋತ್ಸವ. ಲಂಕಾಪತಿ ರಾವಣನು ಸೀತೆಯನ್ನು ಅಪಹರಿಸಿದ ನಂತರ ರಾಮನು ವಾನರ ಸೇನೆ, ಹನುಮಂತ, ಲಕ್ಷ್ಮಣ ಹಾಗೂ ಇತರರ ಸಹಾಯದಿಂದ ರಾವಣನ ಮೇಲೆ ಯುದ್ಧವನ್ನು ನಡೆಸ್ತಾನೆ. ಈ ಮಹಾಯುದ್ಧದಲ್ಲಿ ಕೊನೆಗೆ ಅಹಂಕಾರದ ಪ್ರತಿರೂಪವಾಗಿದ್ದ ರಾವಣನು ಸಂಹಾರಗೊಳ್ಳುತ್ತಾನೆ. ರಾಮನು ಧರ್ಮದ, ಸತ್ಯದ, ಸತ್ಕಾರ್ಯದ ಸಂಕೇತ. ರಾವಣನು ದುಷ್ಟತನ, ಅಹಂಕಾರ ಮತ್ತು ದುರಾಸೆಯ ಸಂಕೇತ. ರಾಮನ ವಿಜಯ ಅಂತಂದರೆ ಒಳ್ಳೆಯದರ ಮೇಲೆ ಕೆಟ್ಟದರ ವಿಜಯ. ಅದಕ್ಕಾಗಿ ಈ ದಿನವನ್ನು ವಿಜಯದಶಮಿ ಅಂತ ಕರೀತಾರೆ. ಇದೇ ದಿನದಲ್ಲಿ ದುರ್ಗಾದೇವಿಯು ಮಹಿಷಾಸುರ ರಾಕ್ಷಸನನ್ನು ಸಂಹರಿಸಿದಳು ಎಂಬ ನಂಬಿಕೆ ಇದೆ. ಅದೆಲ್ಲ ದೇವತೆಗಳ ಶಕ್ತಿಗಳು ಸೇರಿ ಅವತಾರಗೊಂಡ ಮಹಾದೇವಿ ಮಹಿಷಾಸುರನನ್ನು ಸಂಹರಿಸಿದಾಗ ದೇವತೆಗಳ ಸಂತೋಷಕ್ಕೆ ಅವಳಿಗೆ ಮಹಿಷಾಸುರ ಮರ್ದಿನಿ ಎಂಬ ಹೆಸರು ಲಭಿಸಿತು. ಈ ವಿಜಯವೂ ಸಹ ದುಷ್ಟತನದ ಮೇಲೆ ಧರ್ಮದ ವಿಜಯವನ್ನು ಸಾರುತ್ತದೆ. ರಾಮನು ರಾವಣನ ಮೇಲೆ ಯುದ್ಧ ಆರಂಭಿಸುವ ಮುನ್ನ ಅಪರಾಜಿತಾ ದೇವಿಯ ಪೂಜೆ ಮಾಡಿದನೆಂಬ ಉಲ್ಲೇಖವಿದೆ. ಅಪರಾಜಿತಾ ದೇವಿ ಅಂತ ಅಂದರೆ ಅಜೇಯತೆ ಮತ್ತು ವಿಜಯದ ಸಂಕೇತ. ಆಕೆಯ ಆಶೀರ್ವಾದವಿಲ್ಲದೆ ವಿಜಯ ಸಾಧ್ಯವಲ್ಲ ಎಂದು ರಾಮನು ನಂಬಿರ್ತಾನೆ. ಆದ್ದರಿಂದ ಈ ದಿನ ಅಪರಾಜಿತಾ ದೇವಿಯ ಪೂಜೆಯು ಸಹ ಮಹತ್ವ ಪಡೆದಿದೆ.
ಇನ್ನು ಶಮಿ ಮರದ ಮಹತ್ವ. ವಿಜಯದಶಮಿ ದಿನ ಶಮಿ ಮರವನ್ನು ಪೂಜಿಸುವ ಪದ್ಧತಿ ಇದೆ. ಇದನ್ನು ಶಮಿ ಪೂಜೆ ಅಥವಾ ಬನ್ನಿ ಪೂಜೆ ಅಂತಲೂ ಕೂಡ ಕರೀತಾರೆ. ಇದಕ್ಕೆ ಕಾರಣ ಮಹಾಭಾರತದ ಕಾಲದಲ್ಲಿ ಪಾಂಡವರಾದ ಅರ್ಜುನನು ತನ್ನ ಆಯುಧಗಳನ್ನು ಶಮಿ ಮರದಲ್ಲಿ ಅಡಗಿಸಿದ್ದನೆಂಬ ಕಥೆ ಇದೆ. ವನವಾಸ ಮುಗಿದ ನಂತರ ಅವನು ಶಮಿ ಮರದಿಂದ ಆಯುಧಗಳನ್ನು ತೆಗೆದುಕೊಂಡು ಕೌರವರ ವಿರುದ್ಧ ಯುದ್ಧವನ್ನು ನಡೆಸ್ತಾನೆ. ಆತನಿಗೆ ಜಯ ದೊರೆಯುತ್ತೆ. ಆದ್ದರಿಂದ ಶಮಿ ಮರವು ವಿಜಯದ ಸಂಕೇತವಾಗಿದೆ. ಇನ್ನು ಭಾರತದ ವಿವಿಧ ಭಾಗಗಳಲ್ಲಿ ದಸರಾ ಆಚರಣೆಗಳಿವೆ. ಉತ್ತರ ಭಾರತದಲ್ಲಿ ರಾಮಲೀಲೆ ನಾಟಕಗಳು ನಡೆಯುತ್ತವೆ. ರಾಮನ ಪಾತ್ರ, ಸೀತೆಯ ಪಾತ್ರ, ಹನುಮಂತನ ಪಾತ್ರಗಳೊಂದಿಗೆ ಜನರಿಗೆ ಧರ್ಮದ ಸಂದೇಶವನ್ನು ನೀಡಲಾಗುತ್ತದೆ. ಈ ದಿನ ರಾವಣ, ಮೇಘನಾದ, ಕುಂಭಕರ್ಣರ ಭವ್ಯ ಪ್ರತಿಮೆಗಳನ್ನು ಸುಡಲಾಗುತ್ತದೆ. ಇನ್ನು ಪಶ್ಚಿಮ ಭಾರತದಲ್ಲಿ ವಿಶೇಷವಾಗಿ ಗುಜರಾತ್ನಲ್ಲಿ ದಾಂಡಿಯಾ ಮತ್ತು ಗರ್ಭಾ ನೃತ್ಯಗಳೊಂದಿಗೆ ದಸರಾ ಆಚರಣೆ ಅತ್ಯಂತ ವೈಭವದಿಂದ ನಡೆಯುತ್ತದೆ. ಕೋಲ್ಕತ್ತಾದಲ್ಲಿ ಈ ದಿನ ದುರ್ಗಾ ಪೂಜೆ ಸಮಾರೋಪವಾಗಿ ವಿಸರ್ಜನೆ ಜಾತ್ರೆ ನಡೆಯುತ್ತದೆ. ದೇವಿಯನ್ನ ಭಕ್ತಿಯಿಂದ ವಿದಾಯ ಮಾಡುವ ಮೂಲಕ ಜನರು ಮತ್ತೆ ಮುಂದಿನ ವರ್ಷ ಆಕೆಯ ನಿರೀಕ್ಷೆಯಲ್ಲಿರುತ್ತಾರೆ. ದಕ್ಷಿಣ ಭಾರತದಲ್ಲಿ ದಸರಾ ಗೊಂಬೆ ಕೂರಿಸುವ ಹಬ್ಬವಾಗಿ ಪ್ರಸಿದ್ಧ. ಮನೆಯಲ್ಲಿ ಬೊಂಬೆಗಳ ಪೈಕಿ ದೇವತೆಗಳು, ಪುರಾಣ ಕಥೆಗಳು, ದೈನಂದಿನ ಜೀವನದ ದೃಶ್ಯಗಳನ್ನು ಅಲಂಕರಿಸಲಾಗುತ್ತದೆ. ಅಲ್ಲದೆ ಆಯುಧ ಪೂಜೆ, ವಾಹನ ಪೂಜೆ, ಯಂತ್ರೋಪಕರಣಗಳ ಪೂಜೆ ನಡೆಯುತ್ತದೆ. ಏಕೆ ಅಂತಂದರೆ ನಮ್ಮ ಬದುಕಿಗೆ ಶ್ರಮ ನೀಡುವ ಸಾಧನಗಳನ್ನು ದೇವತಾ ರೂಪವಾಗಿ ಪೂಜಿಸುವುದು ನಮ್ಮ ಸಂಪ್ರದಾಯ. ದಸರಾ ಹಬ್ಬದ ಮೂಲ ಸಂದೇಶ ಅಂತಂದರೆ ಸತ್ಯ ಯಾವಾಗಲೂ ಅಸತ್ಯದ ಮೇಲೆ ಜಯ ಸಾಧಿಸುತ್ತದೆ ಅನ್ನುವಂಥದ್ದು. ಒಳ್ಳೆಯದು ಯಾವಾಗಲೂ ಕೆಟ್ಟದರ ಮೇಲೆ ಗೆಲ್ಲುತ್ತದೆ ಅನ್ನುವಂಥದ್ದು. ಧರ್ಮ ಯಾವಾಗಲೂ ಅಧರ್ಮವನ್ನು ಸೋಲಿಸುತ್ತದೆ ಅನ್ನುವಂಥದ್ದು. ಅಹಂಕಾರ, ಕ್ರೋಧ, ದುರಾಸೆ, ಅಜ್ಞಾನ ಇವುಗಳನ್ನು ಜಯಿಸಿ ನಮ್ಮೊಳಗಿನ ರಾಮನ ಗುಣಗಳನ್ನು ಬೆಳೆಸಿಕೊಂಡಾಗಲೇ ನಿಜವಾದ ವಿಜಯವನ್ನು ನಾವು ಪಡಿತೇವೆ. ಈ ವಿಜಯದಶಮಿಯಂದು ನಮ್ಮ ಜೀವನದಲ್ಲೂ ರಾಮನ ಸತ್ಯ, ದುರ್ಗೆಯ ಧೈರ್ಯ, ಹನುಮಂತನ ಭಕ್ತಿ ಇವೆಲ್ಲವೂ ಕೂಡ ನೆಲೆಸಲಿ. ಬನ್ನಿ ಮರದಂತೆ ನಮ್ಮ ಬದುಕು ಸಹ ಸದ್ಭಾವನೆಗಳಿಂದ ಹಸಿರಾಗಿರಲಿ. ಎಲ್ಲರ ಮನಸ್ಸಲ್ಲೂ ಒಂದೇ ನಾದ ಮೊಳಗಲಿ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ಎಲ್ಲರಿಗೂ ಕೂಡ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು.